ಅಲ್ಲ ಮುಂಡೇರ್ಗೆ ಏನು ಕೇಳಿ ಬಂದಿರೋ ಕೇಳ್ಗಾಲ ಮುಂಡೇರ್ಗೆ ನನ್ನ ಅಳಿ ಮೈನ್ ಮಾಡ್ಕೊಳಕ್ಕೆ ಫೋನ್ ಮಾಡ್ಯಾರ. ನನ್ನ ಅಳಿ ಮೈನ್ಗೆ ಫೋನ್ ನಂಬರ್ ಯಾಕೆ ಮಾಡಿ ಕಡಿದಾರ ಕಡೆ ಗುರ್ಸಟ್ಟಿರು. ಅಲ್ಲ ಲೋಪರ್ ಮುಂಡ್ಯಾರು ನಮ್ಮ ಮನೇಲಿ ನಡೆಯ ಬಿಸಿ ಫೋನ್ ಮಾಡಿ ಮಾಡಿ ಹೇಳಾರೇನೋ ಲೋಪರ್ ಗುರ್ಸಟ್ಟಿರು. ತೊಡ್ಗಾಲ್ ಮುಂಡ್ಯಾರ ಉದ್ದಾರ ಅದಿರ ನೀವು, ಉದ್ದಾರ ಅದಿರ ನೀವು, ಯಾಕೆ ಕುಟ್ಟೋಯ್ತಿದ್ದೀರಿ? ನಿಮ್ಗೆ ಬರ್ಬಾರ್ ಬಂದೋಯ್ತದೆ ಲೋಪರ್ ಮುಂಡ್ಯಾರ. ಇಲ್ಲಿ ಏನು ನಡೀತಿದೆ, ಏನು ನಾವೇನು ಉಂಡವು, ಏನು ತಿಂದವು, ಹೆಂಗೆ ತಾವು ಎಲ್ಲಾನು ಫೋನ್ ಮಾಡಿ ಫೋನ್ ಮಾಡಿ ಎಲ್ಲ ತಿಂತಿದ್ದೀರ ನನ್ನ ಅಳಿ ಮೈನ್ಗೆ. ನನ್ನ ಅಳಿ ಮೈನ್ಗೆ ಅಡ್ಗಾಲ್ ಮುಂಡ್ಯಾರ ಕೇಡ್ಗಾಲ್ ಮುಂಡ್ಯಾರ ಕೇಡ್ಗಾಲ ಬಂದಿದ್ದು ನಿಮಗೆ. ಇಲ್ಲಿಂದ ಎಲ್ಲಾನು ಫೋನ್ ಮಾಡಿ ಮಾಡಿ ಹೇಳಿ ನನ್ನ ಅಳಿ ಮೈನ್ಗೆ ಅಂತ ಹೇಳಿದ್ರು ನಿಮಗೆ. ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ ನಿಮ್ಮ ಅಕ್ಕ ಬೆಂಕಿ ಇಕ್ಕ ಹೋಗೋಗಿ ನೀವೇನು ಉದ್ದಾರ ಅದಿರ ನೀವು ಲೋಪರ್ ಮುಂಡ್ಯಾರ. ನನ್ನ ಅಳಿ ಮೈನ್ಗೆ ನನ್ನ ಮಗಳು ನೋಡಿದ್ರೆ ಒಂದು 6 ದಿನ ಹುಷಾರಿಲ್ಲನೇ ನಳ್ತಾ ಮನ್ಗಳೇ. ಯಾ ಮುಂಡೆ ಹೇಳ್ದಳು ಚೆನ್ನಾಗಿ ಹೇಳೆ ಅಂದ್ಬಿಟ್ಟು ಯಾ ಮುಂಡ್ಯಾರ ಹೇಳಿದ್ರ ಕಡೆ ಗುರ್ಸಟ್ಟಿರು ಲೋಪರ್ ಮುಂಡ್ಯಾರು. ನನ್ಗೆ ಗೊತ್ತಿದ್ರು ಕಲ್ಯಾವರ ಫೋನ್ ಮಾಡಿಕೊಂಡು ಫೋನ್ ಯಾವಾರ ಮಾಡಿಸ್ತಿದ್ರಿ ಅಂತ ನಮ್ಗೆ ಗೊತ್ತು ಕಂಡ್ರೆ ನಿಮ್ಮ ಬುದ್ಧಿಗಳೆಲ್ಲ ಮನ ಮನ ಮುರ್ಕಿರ ಮನಾಳಿರ ನೇ ಮನ ಮುಂಡ್ಯಾರ. ನಿಮ್ಮ ಬಾಯಿಗೆ ಮನ್ಸೂರಿ ನಮ್ಮ ಮನೆ ಯಾಕ್ರೋ ಹಂಗೆ ಹಾಳು ಮಾಡಿರಿ ಮುಂಡ್ಯಾರ. ಮುಂಡ್ಯಾರ ಲೋಪರ್ ಮುಂಡ್ಯಾರ ಉದ್ದಾರ ದಿನ ಗುರ್ಸಟ್ಟಿರ ನೀವು. ನಿಮ್ಮ ಮನೆ ಹಾಳು ಬಿದ್ದೈಕಿಲ್ವಾ? ನಿಮ್ಮ ಮನೆ ಮೇಲೆ ಕಲ್ಲು ಬೀಳಕ್ಕಿಲ್ವಾ? ಆ ನಿಮ್ಮ ಮನೆ ಮೇಲೆ ಕಲ್ಲು ಬೀಳಕ್ಕಿಲ್ವಾ? ನಿಮ್ಮ ಹೆಣವ ಹೆಬ್ಬಾಗಲ್ನ ಯಾತಕ್ಕಿಲ್ವಾ? ನಿಮ್ಮ ಹೆಣವ ನಾಯ್ತಿನ, ನಿಮ್ಮ ಹೆಣವ ನಾಯಿ ಊರೆಲ್ಲ ಎಳ್ದರ್ಕಂತಿನ ಯಾಕ್ರ ಮುಂಡ್ಯಾರೋ ಏ ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ ನಮ್ಮ ಮನೆ ಸುದ್ದಿ ಎಲ್ಲ ತಕೊಂಡ್ ತಕೊಂಡ ನಳಿ ಮನೆ ಫೋನ್ ಫೋನ್ ಮಾಡಿ ಹೇಳ್ತಿರಲ್ಲ ಮುಂಡ್ಯಾರ. ನಿಮ್ಗೆ ಏನು ಕೇಳಿ ಬಂದಿದ್ದ ಮುಂಡ್ಯಾರ? ಅಲ್ಲ ನನ್ನ ಮಗಳು ವಾರದಿಂದ ಹುಷಾರ್ ತಪ್ಪು ಮನ್ಗವಳೆ ಹೆಂಗೆ ಹೇಳೋರೆ ನೋಡು ಗುರ್ಸಟ್ಟಿರ ನನ್ನ ಅಳಿ ಮನೆ ಫೋನ್ ಮಾಡಿ ಫೋನ್ ಮಾಡಿ ಹೇಳವ್ರೆ ಮುಂಡ್ಯಾರ. ಮನೆ ಯಾರು ಮುಂಡ್ಯಾರ ಮನೆ ಮುರ್ಕಿರ. ಎಷ್ಟು ಮನೆಗಳು ಹಾಳು ಮಾಡಿದ್ರಿ ನೀವು? ಎಷ್ಟು ಮನೆಗಳು ಹಾಳು ಮಾಡಿದ್ರಿ ನೀವು? ಉದ್ಧಾರ ಅದಿರ ನೀವು? ಈ ಥರ ಬುದ್ಧಿ ಕಲ್ತಿರೋರು ನೀವು. ಯಾಕನೆ ನನ್ನ ಗಾರ್ಡನ್ ಮಾಡ್ಕೊಳಕ್ಕೆ ನಾನು ಅಳಿನ ಮೈನ್ಗೆ ನಾ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟಿಸಿರ್ನೆ ನೀವು. ನಮ್ಮ ಮನೆ ಸುದ್ದಿ ಫೋನ್ ಮಾಡಿ ಹೇಳ್ಬೇಕು ಅಂತ ಹೇಳ್ರುನೆ ನನ್ನ ಅಳಿ ಮೈನ್ ಮಾಡ್ಕೊಂಡಿರ ನೀವು? ಮನೆ ನಮ್ಮ ಅಳಿ ಮೈನ್ ಮಾಡ್ಕೊಂಡಿದ್ದೀರ ಮೀ ಮಾತಾಡಕ್ಕೆ ನೀವು? ಫೋನ್ ನಂಬರ್ ಮಡಿಕೊಂಡು ನಾಟಕ ಆಡ್ತಿದ್ರಲ್ಲ ಮುಂಡ್ಯಾರ ನೀವು. ಆ ಎಷ್ಟು ಏನಂತ ಉಗ್ಯಾರ ಮುಂಡ್ಯಾರ ನಿಮಗೆ? ಅಲ್ಲಲ್ಲಿ ಅಲ್ಲಲ್ಲಿ ಎಷ್ಟು ಉಗುರು ಎಷ್ಟು ಉಗುರು ಮಾನ ಮರುವದಿದ್ದ ಗುಡ್ಸಟ್ಟಿರ ನಿಮಗೆ? ಎಲ್ಲೊಬ್ಬರು ಗುಡ್ಸಟ್ಟಿರ ಉದ್ಧಾರ ಆದಿರಮ್ಮಿ ನೀವು? ಯಾಕೆ ಕೊಟ್ಟೋಯ್ತಿದ್ರಿ? ನಿಮ್ಮ ಮನೇನು ತೊಳೆದೋಯ್ತದೆ ಒಂದಲ್ಲ ಒಂದ್ ದಿವಸ ತಿಳ್ಕೊಬಿಡಿ. ಇನ್ನೊಬ್ರು ಮನೆ ಹಾಳು ಮಾಡ್ಬಿಟ್ಟು ಉದ್ಧಾರ ಆಗ ಕಾಯ್ಕಿರಕನ ಮುಂಡ್ಯಾರೋ. ನಿಮ್ಮ ಮಕ್ಳು ತಿನ್ನ, ನಿಮ್ಮ ಹಿಂದ್ಲು ಮುಂದ್ಲರ್ ತಿನ್ನ, ನಿಮ್ಗೆ ಬರ್ಬಾರ್ ಬಂದು ಹೋಗ. ಅಲ್ಲ ಮುಂಡ್ಯಾರ ನಿಮ್ಮ ಹೆಣವ ನೋಡ್ಕೊಳ್ಳಿ ದರದ್ರು ಮುಂಡ್ಯಾರ. ನಿಮ್ಮ ಹೆಣ ಬೀಳಿಸ್ತಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ ಮುಂಡ್ಯಾರ. ನೀವು ಎಷ್ಟು ನಮ್ಗೆ ಅನ್ಯಾಯ ಮೋಸ ಮಾಡ್ತಾ ಇದೀರೋ ನಿಮಗೂ ಹಂಗೆ ಆಗ ಗಂಟ ನಾನು ಬಿಟ್ಟನ್ರಮ್ಮಿ. ಅಲ್ಲ ನನ್ನ ಮಗಳನ್ನ ಹೊಳಿ ಮನೆ ದೂರ ಮಾಡಿದ್ರೆ ನಿಮ್ಗೇನ್ ರಮ್ಮಿ ಸಿಕ್ಕೋದು? ಫೋನ್ ಮಾಡಿ ಇಲ್ಲಿ ಏನು ನಡೀತದೆ ಎಲ್ಲ ಹೇಳಿರಲ್ಲ ಗುರ್ಸಟ್ಟಿರ. ಇಲ್ಲ ಯಾರೋ ಹೇಳಕ್ ನಿನ್ಸ್ಕೊಂಡಿದ್ದಾರೆ, ಸಂಬಳ ಕೊಟ್ಟಿಸ್ಕೊಂಡಿದ್ದಾರೆ ನನ್ನ ನಾಟಕ ನಿಮಗೆ. ಹಾಂ ಅಲಕನ ನನ್ನ ಸಾವಂತಿ ಮಕ್ಳ. ಅಯ್ಯೋ ಮುಂಡ್ಯಾರ ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲಕನ ಮುಂಡ್ಯಾರ ನಿಮಗೆ ನಾಚಿಕೆ ಕುರ್ನೆ ಮುಂಡ್ಯಾರ ನಿಮ್ಮನ್ನ. ಬರೀ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಅಂಟಿಸ್ಕೊಂಡು ಬರೀ ಇದೇ ಆಗೋಯ್ತಲ್ಲ ಮುಂಡ್ಯಾರ ನಿಮಗೆ, ತಂದಾಕ ಬುದ್ಧಿನೇ ಆಗೋಯ್ತಲ್ಲ ಮುಂಡ್ಯಾರ ನಿಮ್ಮನ್ನ. ಅಯ್ಯೋ ನಿಮ್ಮ ಮನೆ ಹಾಳಾಗ ನಿಮಗೆ ಬರ್ಬಾರ್ ಬಂದೋಗ ಹೋಗ್ರ ಮುಂಡ್ಯಾರ. ನಾ ಅಂತಾರೆ ಎಷ್ಟು ಇಡೀ ಇಡೀ ಸಾಪ ಹಾಕಿ ಹಾಕಿ ಸಾಕಾಯ್ತಲ್ಲ ಗುರ್ಸಟ್ಟಿರೋ.
ನಿಮ್ಮ ಬಾಯಿಗೆ ಮಣ್ಣು ಹಾಕ ಮುಂಡ್ಯಾರ, ಮೋಚಿರ, ನಾಚಿರ, ನರ್ಕಿರ, ಕುರ್ಕಿರ, ನಿಮ್ಗೆ ಬರ್ಬಾರ್ದು ಬರ್ತದೆ ಕಣ್ರ ಮುಂಡ್ಯಾರೋ. ಇವತ್ತು ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತಿದ್ರಲ್ಲ ಗುರ್ಸಟ್ಟಿರೋ. ಇನ್ನೂ ನೋಡ್ರಮ್ಮಿ ನಿಮ್ಗೆ ಈಗಲೇ ಮುಗ್ದೋಗಿಲ್ಲ ಕಣ್ರಮ್ಮಿ, ಈಗಲೂ ಇನ್ನೂ ಮುಗ್ದೋಗಿಲ್ಲ, ಇನ್ನೂ ಇನ್ನೂ ಅದೇ ನೋಡ್ರಮ್ಮಿ ನಿಮಗೆ. ಮೊದಲು ನಿಮ್ಮ ತೂತ್ಕೊಂಡು ಮುಚ್ಕೊಳ್ರಮ್ಮಿ, 16 ತೂತ್ಕೊಳಗ ನಿಮಗೆ. ಬೇರೆಯವ್ರಿಗೆ ಯಾಕಮ್ಮಿ ಓದಿರಿ ನೀವು? ಬೇರೆ ಸುದ್ದಿ ಯಾಕ್ರಮ್ಮಿ ಓದಿರಿ ನೀವು? ಯಾರವಾಗಿರಮ್ಮಿ ಫಸ್ಟ್ ನಿಮ್ಮ ಮನೇಲಿ? ನಿಮ್ಮ ಮನೆ ದೋಸೆ 16 ತೂತು, ಬೇರೆ ದೋಸೆ ಯಾಕ್ರಮ್ಮಿ ಸರಿ ಮಾಡಕ್ಕೆ ಹೋದಿರಿ ನೀವು? ನಾಚಿಕೆ ಹಾಕಿರಮ್ಮಿ ನಿಮಗೆ, ಮಾನ ಬರೋದಿಲ್ಲ ರಮ್ಮಿ ನಿಮಗೆ. ಎಲ್ಲ ಓಪನ್ ಮುಂಡಾರೋ ನಿಮ್ಮ ಮನೆ ಹಾಳು ಬಿದ್ದೋಗ ನಿಮ್ಮ ಮಕ್ಕಳು ತಿನ್ನ, ನಿಮ್ಮ ಇದ್ಲು ಮುದ್ಲು ತಿನ್ನ. ಅಯ್ಯೋ ಲೋಪರ್ ಗುರ್ಸಟ್ಟಿರ ಕಣಾಕು, ಲೋಪರ್ ಗುರ್ಸಟ್ಟಿರ. ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ದೀರೋ ಗುರ್ಸಟ್ಟಿರ ನೀವು? ನಮ್ಮ ಮನೆ ಹಾಳು ಮಾಡಬೇಕು ಅಂದ್ಬಿಟ್ಟು ನನ್ನ ಮನೆ ಹಾಳು ಮಾಡಕ್ಕೆ ನಿಂತಿದ್ದೀರೋ ಗುರ್ಸಟ್ಟಿರ ನೀವು. ನನ್ನ ಹಳಿ ಮನೆಗೆ ಚಾಡಿ ಹೇಳಿ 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 ನಮ್ಮ ಮನೆ ಮುರಿದ್ರಲ್ಲೋ. ಅಯ್ಯೋ ಮನೆ ಹಾಳಿರೋ, ಅಯ್ಯೋ ಮನ ಮುರ್ಕಿರೋ, ನಿಮ್ಗೆ ಏನೋ ಕೇಳಿ ಬಂದಿರೋದು ಮನ ಮುರ್ಕಿರ, ಉದ್ಧಾರ ಆದಿರೋ ಮನ ಮುರ್ಕಿರ ನೀವು. ಅಯ್ಯೋ ಲೋಪರ್ ಮುಂಡ್ಯಾರ ಕಣ್ ಹೋಗು. ಇವಳಿಗೆ ಕೇಳಿ ಬಂದಿದ್ದಕ್ಕ ತೊಡಗಲ್ ಮುಂಡೆ ನನ್ನ ಕಕ್ಕ ನೋಡ್ಕೊ ಬೊಗ್ಳಳು. ಈ ಮುಂಡಗ್ ನಾನೇನು ಮಾಡಿದಾನ ಈ ಗುರ್ಸಟ್ಟಿಗೆ? ಅರೆ ಇವಳಳಿ ಮನೆ ಇರ್ಸ್ಕೊಬೇಡ ಓಡ್ಸೋತ ಹೇಳ್ಕೊಟ್ಟಿದ್ದಾನ. ಈ ಮುಂಡ್ಗೆ ಏನಕ್ಕ ಬಂದಿರೋ ನೋಡಕ ನೋಡ್ ಜಯಕ ಹೆಂಗ್ ಬೊಗಳಳು. ಇವ್ಳು ಗೋಡಿ ಬೇಡ ಬರ್ಲ ಕಿತ್ತೋಗಂಗೆ ಕಿತ್ತೋದ್ ಮುಂಡೆಗೆ ಇವಳಿಗೆ. ನಾನು ಇಲ್ಲಿ ಬಂದು ಕೂತಿರೋದು ನೋಡಿ ಬೊಗಳ್ತಾಳ ಇವಳು ಬಾಯಿಗೆ ಉಳ ಸುರಿ. ನಾನೇನು ಮಾಡಿದ್ದಾನೆ ಇವಳಿಗೆ? ಅಯ್ಯೋ ಹೋಗ ಗುರ್ಸಟಿ, ನೀನು ಅಳಿ ಮನೆ ನೀ ಇಸ್ಕೊಂಡು ನಾನೇ ಫೋನ್ ಮಾಡಿ ಹೇಳನೆ.
ಅಯ್ಯೋ ಅಕ್ಕ, ಬುಗುಳ್ರು ಬುಗುಳ್ ಕತ್ತಾಳ, ಸುಮ್ ಕೂತ್ಕೋ.
ಯಾಕಂದ್ರೆ ಯಾಕೆ ತಪ್ಪು ಮಾಡಿ ಈ ಮುಂಡ ಕೈಲಿ ಮಾತಾಡ್ಸ್ಕೋಬೇಕು ಅಂತ ಏನು? ಈ ತೊಡಗಲ್ ಮುಂಡೆ ಕುಟ್ಟೆ ಇವಳು ಅಳಿ ಮೈ ನಮ್ಗೆ ಫೋನ್ ಮಾಡೋಣ, ಆ ನಾಟ್ಕೊಂಡು ನಮ್ಗೆ ಫೋನ್ ಮಾಡೋಣ. ಇವಳು ಹಿಂಗೆ ಮಾತಾಡಲ್ಲ ಇವಳು? ಅಲ್ಲ ಕಣ್ಣೆ ಕುಂಬಳಕಾಯಿ ಕಳಿ ಅಂದ್ರೆ ಎಗ್ಲು ಮುಟ್ ನೋಡ್ಕತಿಯಲ್ಲ ನೀನು. ನೀನು ಏನು ಮಾತಾಡಿಲ್ಲ ಬಾಯಿ ಮುಚ್ಚ ಕೂತ್ಕೋ, ನಾನು ಮಾತಾಡ್ಕತೀನಿ ನನ್ನ ಮನೆ ಬಾಕಲ್ ನಾನು. ನನ್ನ ಮನೆ ಬಾಕಲ್ ನಾನು ಒಬ್ರಿಗೆ ಆಳ್ ಕಾಸು ಕೊಟ್ಟು ಬೈಸ್ತೀನಿ ಕಣ್ಣೆ. ನೀನೇ ಅವಳನ್ನ ಕೇಳಕ್ಕೆ ನೀನು, ನೀನೇ ಅವಳು ಕೇಳಕ್ಕೆ ಆಚೆಗೆ ಮಾರ ಬರೋದಿಲ್ಲ ನಿನಗೆ. ಏ ತೊಡಗಲಿ, ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ನೀನೇ ಕಣ್ಣೆ ಹೇಳಿರೋದು, ಅದಕ್ಕೆ ಕಣ್ಣೆ ನಿನ್ಗೆ ಉಳುಕ್ತಾ ಇರೋದು. ನೀನು ತಪ್ಪು ಮಾಡ್ಬಿಟ್ಟಿದ್ದೆ, ಅದಕ್ಕೆ ನಿನಗೆ ಉಳುಕ್ತದೆ. ನಾನು ಹೇಳಿದ್ರೆ ನಾನು ಉಗಿದ್ರೆ ಉಗಿದ್ರೆ ನಾನು ನಿನಗೆ ಒಂಥರ ಕುಣಿಯಾಗ ಆಯ್ತಿರೋದೇನೋ, ಅವ್ರು ಉಗಿಸ್ಕೊಳಕ್ ನಾಚಿಕೆ ಆಯ್ತದಲ್ಲ ಅದಕ್ಕೆ. ಓಣೆಣೆ ಓಣೆ ಬಾಯಿ ಮುಚ್ಕೊಂಡು
ನಾನು ಸಾವಂತಿ ಬತ್ತೀನಿ ತಡು, ಬರ್ಲ ಹೊಡಿತೀನಿ. ಗಣ್ಣೆತ್ತಿ
ಬಾಣೆ ಬಾಣೆ ನೀನು ಮಾಡ್ಕೊಂಡು ನಾನು. ಅಯ್ಯೋ ಅಯ್ಯೋ ಬುಡ್ನೆ, ನಾನು ತಲೆ ನೆಟ್ಕಡಿಗೆ ಅಲ್ಲಿ ಓಪನ್ ಮುಂದೆ ಮಾಡ್ತೀನಿ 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 ನಿನಗೆ ಗುರ್ಸಟಿ. ನನಗೆ ನನಗೆ ನನಗೆ.
ಅಯ್ಯೋ ಬಿಡ್ರ, ನಿಮ್ ಬಾಯಲ್ಲಿ ಮುಣ್ಣಾಕ ಇದಕ್ಕೆ ಹಿಂಗ್ ಹೊಡ್ದಾಡಿರಿ.
ತಾಡಕ ಈ ಗುರ್ಸಟ್ಟಿಗೆ ಮಾಡ್ತೀನಿ ತಾಡಕ, ಹೆಂಗ್ ಸರಿ ಕೆಲ್ಸವ ಓಪನ್ ಮುಂಡೆಗೆ. ನನ್ ಕಂಡ್ರೆ ಹೆಂಗದ ಗುರ್ಸಟ್ಟಿ ನಿನಗೆ?
ಅಯ್ಯೋ ಬಿಡ್ರ, ನಿಮ್ ಬಾಯಲ್ಲಿ ಮುಣ್ಣಾಕ ಬಿಡಿ.
ಬುಡಕೈಲಿ ಆ ಮುಂಡೆ ಗಾಚಾರಕ್ಕೆ ದಿಕ್ಕಬಿಟ್ಟದೆ, ಗಾಚಾರ ಬುಡ್ಸ್ತೀನಿ ಗುರ್ಸಟ್ಟಿಗೆ.
ಸುಮ್ನೆ ನಿಂತ್ಕೋ. ನೀನ್ ಅಳಿ ಮೈ ನಂಬರ್ ಮಡಿಕೊಂಡಿದ್ದಾಳ ಅವಳು, ಇದಕ್ಕೆ ಹಿಂಗ್ ಮಾತಾಡಿ ನೀನು? ಯಾವಾಗವ ಕಂಡಿದ್ದಾಳ ನಂಬರ್ ಮಡಿಕೊಂಡ್ ನೀನ್ ಅಳಿ ಮೈಂದ ಯಾತ ಬಿದ್ದದ ಇಲ್ಲಿ? ಅದೇನಾಗ ಮಾತಾಡಿ ನೀನು? ಮನೆ ಜಗಳಕ್ಕೆ ನೀವು ನೀವು ಹೊಣೆ ಆಗ್ಬೇಕನಕ ಇನ್ನೊಬ್ರು ಹೊಣೆ ಮಾಡೋದು ಹೆಂಗಕ್ಕ ನೀನು? ಏಯ್ ನಡಿ ಕಾಳಿ, ಸುಮ್ನೆ ನೀನು ಬಾಯಿ ಮುಚ್ಕೊಂಡು ನೀನು.
ಆ ಅಲ್ಲ ಸರಿ ಕಣಕ್ಕ, ನೀನು ಒಳ್ಳೆ ನ್ಯಾಯ ಚೆನ್ನಾಗಿ ಹೇಳ್ತೀಯ. ಇವಳು ಹೆಂಗೆ ಹೇಳ್ದಕ್ಕ ಮತ್ತೆ ಇವಳು? ನಾನು ಕುಟ್ಲೆ ಹೇಳ್ದಕ್ಕ ಇವಳು? ನಿನ್ನ ಮಗಳು ಚೆನ್ನಾಗಿ ಬಿಡುತ್ತಾ ಕೂತಿದ್ಲ, ಅದೇ ಹೋಗು ಸರ್ ತಪ್ಪುದು ಅಂತ. ನನ್ನ ಮಗಳು ಮೇಕೆದ್ದಿ ಒಂದು ವಾರ ಆಗದೆ ಹಿಂಗ್ ಮಾತಾಡ್ತಾಳ ಇವಳು. ಇಲ್ದೋದ ನಿಮಗೆ ಇವಳು ಹೇಳಿದಂತ ಏನ್ ಗ್ಯಾರಂಟಿ? ಇವಳು ಹೇಳಳೆ ಅಂತ ನನಗೆ. ಒಂದಿನ ಬಾಯಲ್ಲಿ ಹುಳ ಸುರಿಯೋ, ನಿನಗೆ ಬರ್ಬಾರ್ ಬಂದೋಗ ಹೋಗ ಮುಂಡೆ, ತೊಡಗಲ್ ಮುಂಡೆ, ನನ್ನ ಕಂಡ್ರೆ ಕಣೆ ನೀನು. ನಿನಗೆ ಬರ್ಬಾರ್ ಬಂದೋಗ ದರ್ದ್ರ ಮುಂಡೆ. ಇನ್ನೂ ಅನ್ಬೋಸ್ತೀನಿ ನೀನು, ಈಗ ಅನ್ಬೋಸಿರೋದಲ್ಲ ಕಣೆ, ಇನ್ನೂ ಅನ್ಬೋಸ್ತೀಯ ಕಣೆ. ನಿನ್ಗೆ ಬತ್ತ ಬರ್ಬಾರ್ದು ಬತ್ತ ನೋಡ್ನೆ. ಏ ಗುರ್ಸಾಟಿ, ಏ ಮಾರ್ಕೆಟ್ ಮುಂಡೆ, ನೋಡ್ಕೊಳ್ಳೋ ಲೋಪರ್ ಮುಂಡೆ, ನಿನ್ಗೆ ಹೆಂಗಾಯ್ತದೆ ಅನ್ಬಿಟ್ಟು ನೋಡ್ನೆ ನೀನು.
ತೊಡಗಾಲ್ ಮುಂಡೆ ಇಳಿಸ್ತೀವಿ ಸರಿಯಾಗಿ ಕಂಡಿದ್ಯಾ ಲೋಪರ್ ಮುಂಡೆ ನಿನ್ನ? ನೀನೇ ಹೇಳಿರೋದು ಕಣೆ, ಇನ್ಯಾರನ್ನ ಹೇಳಕ್ ಬಂದರು? ಯಾಕೆ ಇಲ್ಲಿ ಬುಡಕೈ ಮುಂಡಕ್ ಮಾಡ್ತೀನಿ.
ಚನಕ್ಕ ನಡಿ, ಅವಳೇನೋ ತಿಳುವಳಿಕೆ ಬೊಗಳ್ತಾಳೆ, ನೀನು ಆಡುವೆ ನೀನು ನಿನ್ ಮನೆ ತಕ್ಕೆ ನಡಿಯಕ್ಕ ಕಲಿ ನೀನು. ಕತೆ ಎಲ್ಲ ಹೇಳಕ್ ಹೋಯ್ತಾರ ಕತೆ. ಅಲ್ಲ, ನೀವು ನೀವು ಮನೇಲಿ ಜಗಳ ಆಡ್ಕೊಂಡು ಬೇರೆಯವ್ರನ್ನ ನಿಷ್ಠುರ ಮಾಡಿರಿ ನೀವು? ಅವ್ರ್ಯಾಕೆ ನೆಮ್ಮದಿಯಾಗಿದ್ದಾರು ಅಂತವ? ಏಯ್, ಇದೊಳೆ ಸರಿ ಆಯ್ತು, ನಡಿ ನೀನು, ನಡಿ ಒಳಕ್ಕೆ.
ಸಟ್ಟಿರ ಲೋಪರ್ ಮುಂಡ್ಯಾರ, ಕಿತ್ತೋದ್ ಮುಂಡ್ಯಾರ, ನಮ್ಮ ಮನೆ ಹಾಳು ಮಾಡ್ತಿರಲ್ಲ ಎಲ್ಲ ಸೇರ್ಕೊಂಡು.
ಅವಳಿಗಾರು ಮಾನ ಮರೋದಿಲ್ಲ, ನಿನ್ಗೂ ಇಲ್ವಾ? ಅದೇ ಯಾಕೆ ನಿಂತಿದ್ಯಾ ಅವ್ಳ ಕುಟೆ?
ಅಲ ಕನಕ ಇವಳು ಅಳಿ ಮೈನ್ ಕುಟ್ಟಿ ಯಾರಕ ಹೋಗಿದ್ದರು ಇದೇ ಕಕ್ಕ ಹೊಟ್ಟೆ ಉರ್ಸಲು ಇವಳು ಬಾಯಿ ಮುಣ್ಣಕ. ಅಲ ಕನಕ ವಾತಾರೆ ಕುತ್ಕೊಂಡು ಪಾತ್ರೆ ಬೆಳಗ್ತಿದ್ಲು. ಅದನ್ನ ನಾನು ಹೇಳ್ದೆ, ಹುಷಾರಿಲ್ಲ ಅಂತ ಮನ್ಗಳ ಒಂದು ವಾರದ ನೀರ್ನು ಬಿಟ್ಟಿಲ್ಲ ಬಾಯಿಗೆ ಅಂದ್ಲ. ಈಗ ಸುಳ್ಳು ಹೇಳ್ತೀಯ ನೀನು? ನೀನು ಮಾತಾಡ್ತಾರ ಸರಿಯಾ? ನೀನು ಬುದ್ಧಿ ಕಲ್ತಿರೋದು ಅಂತ ಹಂಗೆ ಅಂದೆ ಕನಕ. ಅಷ್ಟಕ್ಕೆ ಹಿಂಗೆ ಇದು ಮಾಡ್ತಾ ಕುಂತಾಳ ಇಲ್ಲಿ ಬಾಯಲ್ಲಿ ಮುಣಾಕ ಇವಳನ್ನ. ಸರಿ ಅವಳು ಬುದ್ಧಿ ಕಲ್ತಿರೋದು, ಸುಮಾರಾಗಿ ಬುದ್ಧಿ ಕಲ್ತಾಳ ಕಂದ್ಬಿಡು. ಹೋಗೆ ತೆಗಿಸ್ ಬೆಂಕಿ ಕ ಅದ್ಯಾವ ಹೆಂಗ್ಸ್ ಕೆಟ್ಟದ್ಲಕ್ಕ ಇವಳು? ಅಲ್ಲ, ನನ್ನ ಮೇಕೆ ಹೆಂಗ್ ಬಂದವಳು ಲೋಪರ್ ಮುಂಡೆ? ನಾನು ಹೊಟ್ಟೆ ಉರ್ಕತಿನಲ್ಲ ಅದಕ್ಕೇನೋ.
ನಿನಗೂ ಮಾಡಕ್ಕೆ ಕೆಲ್ಸಿಲ್ಲ, ಹೋಗು. ಅಯ್, ಅವಳನ್ನ ಹೊಟ್ಟೆ ಉರ್ಕೊಳ್ಳೋದು ನಾವು ಮಾಡಿ ತೂ ಅನ್ಸ್ಕೋದು ಸಾಕಾಗತ್ತೆ ಕಣವ. ಅದಕ್ಕೆ ನಾವು ಬಿಟ್ಟಾಕಿರೋದು ಯಾವ್ದು ಬೇಡ ಅನ್ಬಿಟ್ಟು.
ಕಿತ್ತೋದ್ ಬುದ್ಧಿ ಕಲ್ತಾಳೆ ಇವಳು, ಉದ್ದಾರ ಆದಾಳೆ ಇವಳು. ಅಲ್ಲ, ದುಡ್ಡು ಇತ್ತಿಲ್ಲ ಅಂತ ಅಂದ್ಬಿಟ್ಟು ಉಗ್ದಿ ಓಡಿಸ್ಬಿಟ್ಟಾಳೆ. ಏನೋ ಯಾವ್ದೋ ಪಾಯ್ದೆ ಹಾಕಿರ್ಬೋದು, ಅದಕ್ಕೆ ನಾಟಕ ತಕೊಂಡ್ ಕುಂತಾಳೆ. ಅಳಿ ಮೈ ಬಂದಿದ್ನಲ್ಲ, ಬಂದ್ಬಿಟ್ಟು ಬರ್ ಬರ್ ಬರ್ನ ಹೋದ. ಅದಕ್ಕೆ ಉರಿ ಕಿತ್ಕೊಬಿಡ್ತು. ಯಾರೋ ಹೇಳೋರು ಫೋನ್ ಮಾಡಿ ಇಲ್ಲಿಂದ ಅನ್ಕೊಂಡು ನನ್ನ ನನ್ನ ಅನ್ಕೊಂಡು ನನ್ ಕೊಡ್ಬೋದವಳು ಜಗಳಕ್ಕೆ. ನನಗೇನು ಹುಚ್ಚ? ಅವ್ರ ಮನೆ ಸುದ್ದಿ ಕಟ್ಕೊಂಡು ನನಗೇನಕ್ಕ? ನಮ್ಮ ಬಂಗಾರ ನಮ್ಗೆ ಹದಿನಾರಾಗವೆ. ನಾನೇ ಹೊಲ್ತಕ್ಕೆ ಹೊಲ ಉಳ್ಸಿಲ್ವಲ್ಲಪ್ಪ ಅಂತ ನಾನು ಟ್ಯಾಕ್ಟ್ರಿ ಯಾವ್ದೋ ಸಿಗ್ತಿಲ್ವ ಅಂತ ಹುಡ್ಕಾಡ್ತಾ ಕುಂತೀನಿ. ನಾನು ಕಷ್ಟ ನನಗೆ. ಈ ಊರಿಗೆ ಕೇಡ್ ಬಂದಿರೋದು ಇವ್ರಿಗೆ ಕೇಡ್ ಬಂದು ಸಾಯ್ತಾವಲ್ಲ ಮುಂಡೆವು. ಬಾಯಲ್ಲಿ ಮುನ್ನಾಕ, ಈ ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗು. ಈ ಮುಂಡೆ ಮಕ್ಳಿಗೆಲ್ಲ ಯಾರು ಹೊಡ್ದಾಡೋರು ಅಂತ.
ಏನೋ ನಡಿ, ಅವಳು ಕುಟ್ಟು ನಿಂತ್ಕೊಳ್ಳಿವೆ. ಅವಳು ಜಗಳ ಮಾಡಕ್ಕೆ ಯಾರು ಕೊಟ್ಟು ಬೀಳನೆ, ಯಾರು ಕೊಟ್ಟು ಹೇಳನೆ ಅಂತಾಳೆ. ಅವಳು ಕೊಟ್ಟು ಯಾಕೆ ನೀನು ಜಗಳಕ್ಕೋದಿಯ ನೀನು? ನಿನಗೂ ಬುದ್ಧಿ ಇಲ್ಲ ನಿನಗೆ. ಯಾವ್ಯಾವ ನಾಯಿಗಳ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಡಬೇಕು. ನಿನಗೂ ಇಡಕ್ಕೆ ಬರಕಿಲ್ಲ ನಡಿ ನೀನು. ನೀನು ಎಲ್ಲಕ್ಕಿಂತ ಜೊಲ್ಲಿಗೆ ಕತೆ. ಒಂಚೂರು ಮಾತಾಡ್ಸೋದು ಸಾಕು, ಹೋಗ್ಬೇಕು, ಕೂತ್ಕೊಳ್ಳೋದು ಬಿಡೋದು. ನಾನು ಓದನ ಓದನಕ ಹಿಂಗಂತಾಳಂತ ಬೇಜಾರು ಮಾಡ್ಕೊಬೇಡ. ಓದನ ಹೇಳಿ ನಾನು ಯಾವ ಥರ ಹೋಗೋದು ಕಂಡಿದ್ದೆ ಹೇಳಿಗ. ಹೋಗ್ಕಿಲ್ಲ, ನಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಆಗ ಜಾಕ ಕಾಲಿಗಕ್ಕಿಲ್ಲ ನಾನು, ಗೊತ್ತಾ? ನೀನು ಹಂಗಾರ ನೀನು ಮಾತಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡ್ ಅವಳನ್ನೇ ಮಾತಾಡ್ಸ್ಕೊ ಹೋಯ್ತಿ. ಏನೊಂದು 15 ಕಳೆದ್ರೆ ನಡಿ ಅಂತ ಮುಂಡ್ಯಾಗ ಮಾಡಿದ್ರು ಕರ್ಮ ಬಂದ್ಬಿಡ್ತದೆ.
ಈ ಪಕ್ಕ ಮಾಡ್ತೀನಿ ಸರಿ, ಅದ್ ಕೆಲಸ ಹೆಂಗ್ ಮಾಡ್ಬೇಕು ಅಂತ ಗೊತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.